ಕರೆಕ್ಟ್ ಆಗಿಟ್ಕೋಬೇಕು ನಾನು ನೀಟಾಗಿರ್ಬೇಕು ಅಂತ ಹೇಳಿದಾರೆ ಅಣ್ಣ ಅಕ್ಕನ ಮಗ ಚಿನ್ನು ಎತ್ಕೊಂಡು ಆಟಾಡ್ಸಿದೀವಿ ಓಡಾಡ್ಸಿದ್ವಿ ಮೇಲೆಲ್ಲ ಮಾಡಿದಾನೆ ಅವನು ಮೈ ನಾವು ಅಷ್ಟು ಮುದ್ದಾಗಿ ಬೆಳೆಸಿದ್ವಿ ಅಷ್ಟು ಮುದ್ದು ಮುದ್ದಾಗಿ ನೋಡ್ಕೊಂಡು ಬೆಳೆಸಿದ್ವಿ ಬೆಳೀತಾ ಬೆಳಿತಾ ಅಕ್ಕ ತುಂಬಾ ಸ್ಟ್ರಿಕ್ಟ್ ಓದೋ ವಿಚಾರದಲ್ಲ ನನ್ನನ್ನೇ ಮೂರ್ ಸ್ಕೂಲಿಂದ ಚೇಂಜ್ ಮಾಡುದು ಅಕ್ಕ ಓದ್ಲಿ ಹೆಂಗಾರ ಮಾಡ ಕಷ್ಟಪಟ್ಟು ಓದ್ಲಿ ಅಂತ ನಾನು ಪ್ರಯತ್ನ ಪಟ್ಟೆ ಹಾಗೆ ಪಾಪ ನಮ್ ಚಿನ್ನೂನು ಓದ್ಬೇಕು ಅನ್ನೋ ಟೈಮ್ ಬಂದಾಗ ನನ್ ಮಗ ಓದ್ತಾ ಇಲ್ಲ ಅವನ್ ಆಕ್ಟ್ ಆಗ್ಬೇಕಂತೆ ಅಂತ ಹೇಳಿದ್ರು ನಾನು ಹೇಳ್ದೆ ಏನ್ ಇಷ್ಟನೋ ಅದನ್ನೇ ಬೆಳ್ಸೋಣ ಹಾಗೆ ಬೆಳ್ಸೋಣ ಮಕ್ಳಿಗೆ ಏನು ಇಷ್ಟೋ ಅದ್ರ ಪ್ರಕರಣ ಬೆಳಿಲಿ ಫ್ಯೂಚರ್ ದೇವ್ರು ನೋಡ್ಕೋತಾನೆ ಅಭಿಮಾನಿಗಳು ನೋಡ್ಕೋತಾರೆ ನಾವೇನು ಹೇಳಕ್ಕಾಗಲ್ಲ ಬಿಟ್ಟು ಅಂತ ಹೇಳ್ದ ನನಗೆ ಚಿನ್ನು ವಿಚಾರದಲ್ಲಿ ಬಹಳ ಇಷ್ಟವಾಗಿದ್ದ ಏನು ಅಂದ್ರೆ ಅವನ್ ಪ್ರಿಪೇರ್ ಆಗ್ಬಿಟ್ಟು ಬಂದ ಡ್ಯಾನ್ಸ್ ಕಲ್ತ್ಕೊಂಡ್ರು ಫೈಟ್ ಕಲ್ತ್ಕೊಂಡ್ರು ಡ್ರಾಮಾ ಕ್ಲಾಸಸ್ ಆಕ್ಟಿಂಗ್ ಕ್ಲಾಸಸ್ ಒಂದು ಪ್ರಿಪೇರ್ ಆಗಿ ಯಾವುದೇ ತರವಾದ ಒಂದು ಫ್ಯಾಮಿಲಿ ಮತ್ತೊಂದು ಮಗದೊಂದು ಅನ್ನೋ ತಲೆ ಇಟ್ಕೊಳ್ಳದೆ ಶ್ರದ್ಧೆಯಿಂದ ಬಹಳ ನಿಷ್ಠೆಯಿಂದ ಕೆಲಸ ಮಾಡಿ ಕಷ್ಟಪಟ್ಟು ತಿದ್ಕೊಂಡು ತಿಳ್ಕೊಂಡು ಬಂದಿದ್ದಾನೆ ಜೊತೆಗೆ ನಿರ್ದೇಶಕರಿಗೆ ಥ್ಯಾಂಕ್ಸ್ ಹೇಳಬೇಕು ನಿರ್ಮಾಪಕರಿಗೆ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಹುಡುಗನಿಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇಂಟ್ರೊಡ್ಯೂಸ್ ಮಾಡಿದಕ್ಕೆ ನಮ್ಮಣ್ಣನಂತೂ ಇಷ್ಟು ಮುದ್ದು ಮುದ್ದಾಗಿ ಇಷ್ಟು ಚೆನ್ನಾಗಿ ನೋಡಿ ನನಗೆ ಸ್ವಲ್ಪ ದಿನ ಬಹಳ ದಿನ ಆಗಿತ್ತು ಅಂತ ನಾನು ಅನ್ಕೋತೀನಿ ಆನೆಸ್ಟ್ಲಿ ಸ್ಪೀಕಿಂಗ್ ಐ ಲವ್ ಮೈ ಬ್ರದರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದಾನೆ ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದಾನೆ ಆ ಕ್ಲೀನ್ ಶೇವ್ ಲುಕ್ ಅಂತೂ ಯಾವುದೋ ಮತ್ತೆ ಇದ್ದಂಗೆ ನೆನಪಾಯ್ತು ನನಗೆ ನಮ್ಮ ಅಣ್ಣ ಒಂದು ಕಾನ್ಸೆಪ್ಟ್ ಇದೆ ಏನೋ ವಿಷಯ ಇದೆ ಆ ಮೆಟವರ್ಸ್ ಅನ್ನೋದು ಯಾಕೋ ತುಂಬಾ ಇಟ್ಸ್ ಟೇಕಿಂಗ್ ಮೈ ಆರ್ ಲಾಡ್ ಆಫ್ ಥಿಂಗ್ಸ್ ಅನ್ಸ್ತಾ ಇದೆ ಪಿಕ್ಚರ್ ಅಲ್ಲಿ ಈ ತರ ಪಿಕ್ಚರ್ ಆದಷ್ಟು ಜನಗಳಿಗೆ ರೀಚ್ ಆಗಬೇಕು ಅಭಿಮಾನಿಗಳು ನೋಡಬೇಕು ಆಮೇಲೆ ಪ್ರತಿಯೊಬ್ರು ಈ ತರ ಒಂದು ಫಿಲಂಗಳಲ್ಲಿ ಗಳಲ್ಲಿ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ಅಂಡ್ ಎವ್ರಿಬಡಿ ಎಲ್ರು ತುಂಬಾ ಚೆನ್ನಾಗಿದೀರ ಅಮ್ಮ ನೀವು ಚೆನ್ನಾಗಿದೀರ ಅಲ್ವಾ ಚಿನ್ನುಬ್ಬರಲ್ವಾ ಯಾರ ನೇಮ್ ಪಿಕ್ಚರ್ ಅಲ್ಲಿ ಫಿಲಮ್ ಅಲ್ಲಿ ಜೂಲಿ ನೀವ್ ಜೂಲಿ ಅವ್ರಿ ಅಣ್ಣ ರಾಮ್ ರಾಮ್ ಸಿ ಐ ಹಾಗೆ ಎಲ್ರಿಗೂ ಒಳ್ಳಿ ಚೆನ್ನಾಗಿದೆ ಐ ಥಿಂಕ್ ಐಕ್ ಮೂವಿ ರೆಗ್ಯುಲರ್ ಮೂವೀಸ್ ತರ ಇಲ್ಲ ಚೆನ್ನಾಗಿದೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂಡ್ ಬೇಜಾರಾಗಿ ಬಂದ್ರೆ ಅದು ಮಾಡಬಾರ್ದು ಕರೆದು ಬಿಟ್ಟು ವಾಚ್ ಹೋಗ್ಬಿಡ್ಬಾರ್ದು ಫೋನ್ ಮಾಡ್ಕೊಂಡು ಇರ್ತೀವಿ ಮಾತಾಡ್ತಾ ಇರ್ತೀವಿ ಚೆನ್ನಾಗಿ ಕಾಣಿಸಿದೆ ರಘು ತುಂಬಾ ಚೆನ್ನಾಗಿದೆ ಅಂಡ್ ಆಲ್ ದ ವೆರಿ ಬೆಸ್ಟ್ ನಮ್ಮ ಅಕ್ಕನ್ನ ಒಂದ್ ಸೆಕೆಂಡ್ ಸ್ಟೇಜ್ ಮೇಲೆ ಬರಕ್ ಕೇಳ್ಕೋತೀನಿ ಅವಳಿಗೆ ತುಂಬಾ ಹೆಮ್ಮೆ ಇದೆ ನಿನ್ನ ಬಾಯಾರ ನಿನ್ನ ಮಗನ್ ನೀನ್ ಆಶೀರ್ವಾದ ಮಾಡು ಒಳ್ಳೇದಾಗುತ್ತೆ ವಿಶ್ ಮಾಡಿ ಅಷ್ಟೇ ಒಂದ್ ವಿಶ್ ಮಾಡಿ ಬಾ ಬಾ ಒಳ್ಳೇದಾಗ್ಬೇಕು ಅಣ್ಣ ಬೇಜಾರಾಗಿ ಬಂದ್ರ ನೀನು ಬಂದ್ಬಿಡು ಲಾಸ್ಟ್ ಅಲ್ಲಿ ಅಕ್ಕನ್ನು ಆಡ್ ಮಾಡುವ ಮೇಡಮ್ ನಿಮಗೆ ನಿಮ್ಮ ಮಗ ಈಗ ಇದು ಫಸ್ಟ್ ಪಿಕ್ಚರು ಇಂಟ್ರೊಡ್ಯೂಸ್ ಮಾಡಿದ್ವಿ ನಾವು ಕ್ರೇ ಗೇಮ್ಸ್ ಅಂತ ಪಿಕ್ಚರಲ್ಲಿ ಪಿಕ್ಚರ್ ಆಗಿ ಬಂದ್ರೆ ಅವ್ರು ಇದ್ದಾರೆ ನಿಮಗೇನು ಅನಿಸ್ತದೆ ಮೇಡಮ್ ನಿಮ್ಮ ಒಪಿನಿಯನ್ ಏನು ಬಾಚಿನ ಜಾಸ್ತಿ ಮಾತಾಡಲ್ಲ ಫಸ್ಟ್ ನನ್ನ ತಮ್ಮನಿಗೆ ಆಲ್ ದ ಬೆಸ್ಟ್ ಅಂಡ್ ಮಗನಿಗೆ ಆಲ್ ದ ಬೆಸ್ಟ್ ಹೇಳಿ ನಮ್ಮ ಸ್ವೀಟ್ ಹೇಳಿ All the very best. I love the songs, I love the teaser, the trailer, the performance, everything. Just good luck and all the best for everyone. Thank you.